ಏ ಬೇಡ.
ಓಕೆ ಅಣ್ಣ, ಓಕೆ.
ಇಂತಹ ಪ್ರಚೋದನಕಾರಿ ಕೃತ್ಯಗಳಿಂದ
ಮೇಲೆ ಕಲ್ಲು ತೂರಾಟ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕನಕದಾಸರ ಭಾವಚಿತ್ರವನ್ನು ಹರಿದು ವಿಕೃತಿ ಮೆರೆದಿರುವ ವಿರುದ್ಧ ಕ್ರಮಕ್ಕೆ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಸುಮಾರು ಎರಡು
ಈಗ ಏನು ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಈ ಮನವಿ ಪತ್ರನ ಓದ್ತಾ ಇದೀವಿ.
ಬರಲ್ಲ, ಇಲ್ಲಿಗೆ ಬರಲ್ಲ, ಅಲ್ಲಿಗೆ.
ಜಿಲ್ಲಾ ಕುರುಬರ ಸಂಘ ತುಮಕೂರು ಜಿಲ್ಲಾ ರಿಜಿಸ್ಟ್ರೇಷನ್ ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕರೆದು
ಎಲ್ಲಿವರೆಗೂ ಹೋರಾಟ? ಹೋರಾಟ ಹೋರಾಟ ಬೇಕೇ ಬೇಕು. ಮಂಡ್ಯ ವಿದ್ಯಾರ್ಥಿ ನಿಲಯದ ಮೇಲೆ ಕಲ್ಲು ತೋಟ ಮಾಡಿರುವ ಉಗ್ರರಿಗೆ, ಮಂಡ್ಯ ವಿದ್ಯಾರ್ಥಿ ನಿಲಯದ ಮೇಲೆ ಕಲ್ಲು ತೋಟ ಮಾಡಿರುವ ಉಗ್ರರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮಾಡುವ ಸಂದರ್ಭದಲ್ಲಿ ನಮ್ಮ ಸಮಾಜದ ಒಂದು ವಿದ್ಯಾರ್ಥಿ ನಿಲಯ ಕುರುಬರ ಸಂಘದ ಕಟ್ಟಡಕ್ಕೆ ಕ್ರಿಯೇಟ್ ಮಾಡಿ ದಾಂಧಲೆಯನ್ನು ಮಾಡಿರ್ತಾರೆ. ಅವರು ಮಾಡಲಿ, ನಾವೇನು ಅದಕ್ಕೆ ವಿರೋಧ ಮಾಡಲ್ಲ. ಅವರು Keragodu ಪ್ರಾಂತ್ಯದಲ್ಲಿ ನಡೆದಂತ ಒಂದು ಧ್ವಜದ ಗಲಾಟೆ ರಾಷ್ಟ್ರೀಯ ಧ್ವಜಗಳ ಹಾಕಬೇಕು. ದಿನಾಂಕ ಇಪ್ಪತ್ತೊಂಬತ್ತು
ಏನು ಪ್ರತಿಭಟನೆ ನಡೀತಾ ಇರ್ತದೆ, ಆ ಪ್ರತಿಭಟನೆ ಸಂದರ್ಭ ಆತ್ಮೀಯ ಆತ್ಮೀಯ ಎಲ್ಲ
ಮೈಕ್ ಮೈಕ್ ಇದೆ ಅಣ್ಣ.
ದಾಸರ ಭಾವಚಿತ್ರಕ್ಕೆ ಹರಿದಾಕಿದ ಧಿಕ್ಕಾರದಿಣಿ ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಕನಕದಾಸರಿಗೆ ಅಪಮಾನ ಮಾಡಿದ ಕಿಡಿಗೇಡಿಗೆ ಹೇಳಿ ಧಿಕ್ಕಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಪಮಾನ ಮಾಡಿದ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.